B B M P ಶಾಲೆಗಳಲ್ಲಿ ಓದುವಂಥ ಮಕ್ಕಳಿಗೆ ಪ್ರತಿ ವರ್ಷ ಬಿ ಬಿ ಎಂ ಪಿ ಶೂವನ್ನು ಕೊಡುತ್ತೆ, ಬ್ಯಾಗನ್ನು ಕೊಡುತ್ತೆ, ಯೂನಿಫಾರ್ಮ್ಗಳನ್ನು ಕೊಡುತ್ತೆ. ಜೊತೆಗೆ ಈ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಹಾಕ್ಕೊಳ್ಳೋದಕ್ಕೆ ಸ್ವೆಟರ್ಗಳನ್ನು ಕೂಡ ಕೊಡುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರ ನಂತರ, ಅಂದರೆ ಕಳೆದ ಎರಡು ವರ್ಷಗಳಿಂದ ಇದ್ಯಾವುದನ್ನು ಕೂಡ ಸಮರ್ಪಕವಾಗಿ ಬಿ ಬಿ ಎಂ ಪಿ ಅಧಿಕಾರಿಗಳು ಪೂರೈಕೆ ಮಾಡ್ತಿಲ್ಲ. ಹಾಗಿದ್ರೆ ಈ ವರ್ಷವಾದ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಾದರೂ ಮಕ್ಕಳಿಗೆ ನ್ಯಾಯಯುತವಾಗಿ ಸಿಗಬೇಕಾಗಿರುವಂಥ ಒಂದು ಅರ್ಥದಲ್ಲಿ ಇದು ಮಕ್ಕಳ ಹಕ್ಕು ಕೂಡ. ಬಡವರ ಮಕ್ಕಳು ಬಿ ಬಿ ಎಂ ಪಿ ಶಾಲೆಯಲ್ಲಿ ಓದ್ತಾ ಇರ್ತಾರೆ. ಆ ಮಕ್ಕಳಿಗೆ ಕೊಡಬೇಕಾಗಿರುವಂಥ ಸ್ವೆಟರ್ಗಳನ್ನು, ಶೂಗಳನ್ನು, ಬ್ಯಾಗ್ಗಳನ್ನು, ಶಾಕ್ಸ್ಗಳನ್ನು, ಯೂನಿಫಾರ್ಮ್ಗಳನ್ನು ಈ ಬಾರಿ ಆದರೂ ಬಿ ಬಿ ಎಂ ಪಿ ಅಧಿಕಾರಿಗಳು ಕೊಡ್ತಾರಾ ಅನ್ನುವಂಥದ್ದು ನಮ್ಮ ಮುಂದಿರುವಂಥ ಪ್ರಶ್ನೆ. ಈ ಹಿಂದೆ ಕೂಡ ಸಾಕಷ್ಟು ಹಗರಣ ಆ ವಿಚಾರ ಕೂಡ ಈ ಒಂದು ಹಂಚಿಕೆ ವಿಚಾರದಲ್ಲಿ ಕೇಳಿ ಬಂದಿತ್ತು. ಅವೆಲ್ಲವನ್ನು ಕೂಡ ನಾನು ನಿಮ್ಮ ಹತ್ರ ಏನು ಮಾತಾಡ್ತೀನಿ. ಆದರೆ ಅದಕ್ಕೂ ಮೊದಲು ನೀವು ಇನ್ನೂ ಕೂಡ ನಮ್ಮ ಯೂಸ್ ನ್ಯೂಸ್ ಏಯ್ಟೀನ್ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಫಾಲೋ ಮಾಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಿಮಗೆ ಗೊತ್ತಿದೆ, ಬೆಂಗಳೂರಿನಲ್ಲಿ ಶೇಕಡ ಅರವತ್ತು ಅರವತ್ತೈದಕ್ಕಿಂತ ಹೆಚ್ಚಿನ ಹೆಚ್ಚಿನವರು ಆ ಮಧ್ಯಮ ರೇಖೆಗಿಂತ ಕೆಳಗಡೆ ಇರುವವರು. ಅಂತಂದ್ರೆ ಅವರೆಲ್ಲರೂ ಕೂಡ ಬಡವರು. ಅವರ ಅಪ್ಪ ಅಮ್ಮ ಅವರು ಒಂದ ಗಂಡ ಕೆಲ್ಸಕ್ಕೆ ಹೋಗ್ತಾರೆ, ಹೆಂಡ್ತಿನೂ ಕೆಲ್ಸಕ್ಕೆ ಹೋಗ್ತಾರೆ. ಬೆಂಗಳೂರಿನಲ್ಲಿ ಜೀವನ ಮಾಡೋದೇ ದೊಡ್ಡ ಸವಾಲಿನ ಕೆಲಸ ಆಗೋಗ್ಬಿಟ್ಟಿದೆ. ಇಂಥ ಸಮಯದಲ್ಲಿ ವ್ಯಾಪಾರ ಆಗಿರುವಂಥ ಶಿಕ್ಷಣವನ್ನು, ಶಿಕ್ಷಣ ಕೂಡ ಇದೀಗ ಏನೋ ಒಂದು ದೊಡ್ಡ ವ್ಯಾಪಾರ ಆಗಿದೆ. ಇಂಥ ಸಮಯದಲ್ಲಿ ಮಕ್ಕಳಿಗೆ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಅದರಲ್ಲೂ ಕೂಡ ಆ ಬಡವರಿಗೆ, ಬಡ ಪೋಷಕರಿಗೆ ಕೈಗೆಟಕುವಂಥ ರೀತಿಯಲ್ಲಿ ಇರಬೇಕು ಶಿಕ್ಷಣ ಅನ್ನುವಂಥ ನಿಟ್ಟಿನಲ್ಲಿ ಬಿ ಬಿ ಎಂ ಪಿ ಶಾಲೆಗಳನ್ನು ನಡೆಸುತ್ತೆ. ಅದರಲ್ಲಿ ನನ್ನ ಏನು ನರ್ಸರಿ ಇದೆ, ಪ್ರೈಮರಿ ಸ್ಕೂಲ್ಗಳಿದ್ದಾವೆ, ಹೈಸ್ಕೂಲ್ಗಳಿದ್ದಾವೆ, ನಾಲ್ಕು ಪಿ ಯು ಕಾಲೇಜ್ಗಳಿದ್ದಾವೆ, ಜೊತೆಗೆ ಎರಡು ಡಿಗ್ರಿ ಕಾಲೇಜ್ಗಳು ಕೂಡ ಇದ್ದಾವೆ. ಸೊ ಈ ಈ ನರ್ಸರಿಯಿಂದ ಪಿ ಯು ಕಾಲೇಜ್ವರೆಗೂ ಕೂಡ ಓದುವಂತಹ ಮಕ್ಕಳಿಗೆ ಉಚಿತವಾಗಿ ಬ್ಯಾಗನ್ನು ಕೊಡಬೇಕು, ಉಚಿತವಾಗಿ ಶೂ ಶಾಕ್ಸನ್ನು ಕೊಡಬೇಕು, ಉಚಿತವಾಗಿ ಯೂನಿಫಾರ್ಮ್ಸನ್ನು ಕೊಡಬೇಕು. ಜೊತೆಗೆ ಮಳೆಗಾಲ, ಚಳಿಗಾಲ ಚಳಿಗಾಲದಲ್ಲಿ ಹಾಕ್ಕೊಳ್ಳೋದಕ್ಕೆ ಸ್ವೆಟ್ರನ್ನು ಕೂಡ ಬಿ ಬಿ ಎಂ ಪಿ ಪ್ರತಿ ವರ್ಷವೂ ಕೊಡ್ತಾ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಸ್ವೆಟರ್ ಹಂಚಿಕೆಯಲ್ಲಿ, ಈ ಯೂನಿಫಾರ್ಮ್ ಹಂಚಿಕೆಯಲ್ಲಿ ಎರಡು ಕೋಟಿ ರೂಪಾಯಿಯ ದೊಡ್ಡ ಒಂದು ಹಗರಣದ ಕೂಗು ಕೇಳಿ ಬಂದಿತ್ತು. ಈ ಒಂದು ಪ್ರಕರಣದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಒಂದು ಪ್ರಕರಣದಲ್ಲಿ Sandalwood ನ ನಟ ಜಗ್ಗೇಶ್ ಅವರ ಸಹೋದರ ತಮ್ಮ ಕೋಮಲ್ ಅವರ ಒಂದು ಹೆಸರು ಕೂಡ ಈ ಒಂದು ವಿಚಾರದಲ್ಲಿ ತಗಲಾಕೊಂಡಿತ್ತು. ಬಹಳ ದೊಡ್ಡ ಮಟ್ಟದಲ್ಲಿ ಇಡೀ ರಾಜ್ಯಾದ್ಯಂತ ಬಿ ಬಿ ಎಂ ಪಿಯ ಈ ಸ್ವೆಟರ್ ಹಂಚಿಕೆ ಹಗರಣ ಸದ್ದು ಮಾಡಿತ್ತು. ಅದಾದ ಬಳಿಕ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆ ಬಿ ಬಿ ಎಂ ಪಿ ಮಕ್ಕಳಿಗೆ ಸ್ವೆಟರ್ ಕೊಡೋದನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಆ ವರ್ಷ ಮಕ್ಕಳಿಗೆ ಯಾವುದೇ ರೀತಿಯಾಗಿರುವಂಥ ಶೈಕ್ಷಣಿಕ ಪರಿಕರಗಳನ್ನ ಬಿ ಬಿ ಎಂ ಪಿ ಅಧಿಕಾರಿಗಳು ಕೊಟ್ಟಿರಲಿಲ್ಲ. ಅದಾಗಿ ಒಂದು ವರ್ಷ ಆಯಿತು. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲೂ ಕೂಡ ಸಮರ್ಪಕವಾಗಿ ಇದರ ಹಂಚಿಕೆಯನ್ನು ಮಾಡೋದಕ್ಕೆ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಸಾಧ್ಯ ಆಗಿರಲಿಲ್ಲ.
ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ವರ್ಷದಲ್ಲಿ ಆ ವರ್ಷವಾದರೂ ಹಂಚಿಕೆ ಮಾಡಬೇಕು ಅಂತ ಬಿ ಬಿ ಎಂ ಪಿ ಅಧಿಕಾರಿಗಳು ಲೆಕ್ಕಾಚಾರ ಹಾಕೊಂಡಿತ್ತಾದರೂ ಟೆಂಡರನ್ನು ಕರೆದ್ರು. ಟೆಂಡರನ್ನು ಕರೆಯುವಾಗ ಯಾವುದೇ ಗುತ್ತಿಗೆ ಸಂಸ್ಥೆಗಳು ಟೆಂಡರನ್ನು ಪಡೆಯೋದಕ್ಕೆ ಮುಂದೆ ಬಂದಿರಲಿಲ್ಲ. ಮುಂದೆ ಬಾರದ ಕಾರಣ ಆ ವರ್ಷವೂ ಕೂಡ ಖುದ್ದು ಬಿ ಬಿ ಎಂ ಪಿ ಮಕ್ಕಳಿಗೆ ಈ ಎಲ್ಲ ಪರಿ ಶೈಕ್ಷಣಿಕ ಪರಿಕರಗಳನ್ನು ಹಂಚೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಹೀಗಾಗಿ ಮಕ್ಕಳಿಗೆ ಇದೆಲ್ಲವನ್ನು ಕೂಡ ಕೊಡಬೇಕು, ಇಲ್ಲಾಂದರೆ ಅಟ್ಲೀಸ್ಟ್ ಇದರ ದುಡ್ಡನ್ನಾದರೂ ಪೋಷಕರ ಕೈಗೆ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿ ಬಿ ಎಂ ಪಿ ಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳ ವಿದ್ಯಾರ್ಥಿಗಳ ಪೋಷಕರ ಖಾತೆಯನ್ನು ಖಾತೆಗೆ ಅಂದರೆ ಅಕೌಂಟ್ ನಂಬರನ್ನು ಪಡ್ಕೊಂಡು ನೇರವಾಗಿ ಬಿ ಬಿ ಎಂ ಪಿಂದಿನ ಪೋಷಕರ ಖಾತೆಗೆ ಹಣವನ್ನು ಹಾಕುವಂಥ, ಜಮಾ ಮಾಡುವಂಥ, ಡಿ ಬಿ ಟಿ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಬಿ ಬಿ ಎಂ ಪಿ ಮಾಡಿಕೊಂಡಿತ್ತು. ಆದರೆ ಇದು ಮಿಸ್ಯೂಸ್ ಆಗಿತ್ತು, ಪೋಷಕರು ಇದನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ರು. ಆದರೆ ಮತ್ತು ಇದರ ಬಿ ಬಿ ಎಂ ಪಿ ಅಧಿಕಾರಿಗಳು ಕೂಡ ಎಲ್ಲ ಮಕ್ಕಳ ಪೋಷಕರ ಖಾತೆಗೂ ಕೂಡ ದುಡ್ಡನ್ನು ಹಾಕಿರಲಿಲ್ಲ ಅನ್ನುವಂಥ ಒಂದು ಆರೋಪವೂ ಕೂಡ ಇದೆ. ಅಂದರೆ ತೊಂಬತ್ಮೂರು ನರ್ಸರಿ ಶಾಲೆಗಳಿದ್ದಾವೆ, ನಾಲ್ಕು ಪಿ ಯು ಕಾಲೇಜುಗಳಿದ್ದಾವೆ, ಹದಿನಾಲ್ಕು ಪ್ರೈಮರಿ ಸ್ಕೂಲ್ಗಳಿದ್ದಾವೆ, ಹತ್ತು ಹೈಸ್ಕೂಲ್ಗಳಿದ್ದಾವೆ. ಈ ಎಲ್ಲ ಸ್ಕೂ ಶಾಲೆಗಳಲ್ಲೂ ಕೂಡ ಸ್ಕೂಲ್ಗಳಲ್ಲೂ ಕೂಡ ಬರೋಬ್ಬರಿ ಇಪ್ಪತ್ತೈದು ಸಾವಿರಕ್ಕಿಂತ ಅಧಿಕ ವಿದ್ಯಾರ್ಥಿಗಳು ಏನು ಓದ್ತಾ ಇದ್ದಾರೆ. ಇಷ್ಟು ಮಕ್ಕಳ ಪೋಷಕರ ಖಾತೆಗೆ ಬಿ ಬಿ ಎಂ ಪಿ ದುಡ್ಡು ಆ ವರ್ಷದಲ್ಲಿ ಹಾಕಿತ್ತು ಅನ್ನುವಂಥದ್ದು ಸುಳ್ಳು ಅನ್ನುವಂಥ ಒಂದು ಆರೋಪಗಳೆಲ್ಲವೂ ಕೂಡ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಕೇಳಿ ಬಂದಿತ್ತು. ಇದರ ಜೊತೆಗೆ ಒಂದಿಷ್ಟು ತರ್ಟಿ ಫಾರ್ಟಿ ಪರ್ಸೆಂಟ್ ಪೋಷಕರ ಆ ಖಾತೆಗೆ ನೇರವಾಗಿ ಹಣ ಹಾಕಿದ್ರೂ ಕೂಡ ಅವರು ಮಕ್ಕಳಿಗೆ ಯೂನಿಫಾರ್ಮನ್ನು ತೆಗೆದುಕೊಳ್ಳುವ ಬದಲು ಆ ಹಣವನ್ನು ಬೇರೆದಕ್ಕೆ ಬಳಸ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಹೋದ ವರ್ಷ ನಾವು ಕೇಳಿದ್ವಿ. ಕಳೆದ ಎರಡು ವರ್ಷವೂ ಕೂಡ ಮಕ್ಕಳಲ್ಲಿ ಮಕ್ಕಳಿಗೆ ಬ್ಯಾಗ್ ಆಗಲಿ, ಶೂ ಆಗಲಿ, ಸ್ವೆಟರ್ ಆಗಲಿ, ಯೂನಿಫಾರ್ಮ್ ಆಗಲಿ, ಶಾಕ್ಸ್ ಆಗಲಿ ಯಾವುದೂ ಕೂಡ ಸಮರ್ಪಕವಾಗಿ ಸಿಕ್ಕಿಲ್ಲ. ಹೀಗಾಗಿ ಮಕ್ಕಳು ಎರಡು ಸಾವಿರದ ಇಪ್ಪತ್ತ ಒಂದು ಎರಡರಲ್ಲಿ ಕೊಟ್ಟಿರುವಂಥ ಯೂನಿಫಾರ್ಮ್ಗಳನ್ನು ಅಥವಾ ಬ್ಯಾಗ್ಗಳನ್ನು, ಶೂಗಳನ್ನು ಹಾಕ್ಕೊಂಡು ಈಗಲೂ ಕೂಡ ಬರ್ತಾ ಇದ್ದಾರೆ. ಅವೆಲ್ಲವೂ ಕೂಡ ಕಿತ್ತು ಹೋಗಿದೆ. ಈಗ ಕಿತ್ತು ಹೋಗಿರೋ ಶೂವನ್ನು ಹಾಕ್ಕೊಂಡೆ ಬ್ಯಾಗನ್ನು ಇಟ್ಕೊಂಡೆ ಮಕ್ಕಳು ಶಾಲೆಗೆ ಬರ್ತಾ ಇರುವಂಥದ್ದು. ಸೊ ಈ ಬಾರಿ ಆದರೂ ಮಕ್ಕಳಿಗೆ ಶೂವನ್ನು, ಬ್ಯಾಗನ್ನು, ಯೂನಿಫಾರ್ಮನ್ನು, ಸ್ವೆಟರನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಟೆಂಡರ್ ಕರೆದಿದ್ದಾರೆ ಬಿ ಬಿ ಎಂ ಪಿ. ಆದರೆ ಮಾರ್ಚ್ ಹನ್ನೊಂದನೇ ತಾರೀಕು ಟೆಂಡರ್ ಕರೆದ್ರೂ ಕೂಡ ಯಾವೊಬ್ಬ ಟೆಂಡರ್ ಅಂದರೆ ಗುತ್ತಿಗೆ ಪಡೆಯುವ ಸಂಸ್ಥೆಗಳು ಕೂಡ ಮುಂದೆ ಬಂದಿರಲಿಲ್ಲ. ಇದಕ್ಕೇನು ಕಾರಣ ಅಂತ ನೋಡಿದ್ರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಗರಣ ಆಗಿದ್ದು ಪ್ರಮುಖ ಕಾರಣ. ಆಮೇಲೆ ಪ್ರತಿ ವರ್ಷ ಏನು ಟೆಂಡರನ್ನು ಕರೆಯಲಾಗುತ್ತೆ, ಈ ಈ ಬಾರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದ ಇದರ ಹಂಚುವಿಕೆಯ ಟೆಂಡರನ್ನು ಈ ಈಗ ಪಡ್ಕೊಂಡ್ರೆ ಇದರ ಬಿಲ್ ಆಗುವಂಥದ್ದು ಎರಡು ಸಾವಿರದ ಇಪ್ಪತ್ತಾರು ಅಥವಾ ಇಪ್ಪತ್ತೇಳರಲ್ಲಿ ಬಿಲ್ ಆಗುತ್ತೆ. ಎರಡು ಮೂರು ವರ್ಷಗಳ ಬಳಿಕ ಬಿಲ್ ಆಗೋದ್ರಿಂದ ಗುತ್ತಿಗೆ ಸಂಸ್ಥೆಗಳು ಈ ಗುತ್ತಿಗೆಯನ್ನು ತೆಗೆದುಕೊಳ್ಳೋದಕ್ಕೆ ಮುಂದೆ ಬರ್ತಾ ಇಲ್ಲ. ಪ್ರಮುಖವಾಗಿ ಎರಡು ಕಾರಣಗಳಿಂದಾಗಿ ಟೆಂಡರ್ ಹಾಗೆ ಉಳಿತಾ ಇರುವ ಏನು ಹಾಗೆ ಉಳಿತಾ ಇರುವಂಥದ್ದು. ಬಿ ಬಿ ಎಂ ಪಿ ಅಧಿಕಾರಿಗಳು ಪದೇ ಪದೇ ಟೆಂಡರನ್ನು ಓಪನ್ ಮಾಡಿದರೂ ಕೂಡ ಬಿಡ್ಡಲ್ಲಿ ಯಾವುದೇ ಕಾಂಟ್ರಾಕ್ಟ್ ಕಂಪನಿಗಳು ಕೂಡ ಭಾಗವಹಿಸ್ತಾ ಇಲ್ಲ. ಈ ಹಿಂದೆ ಲಿಡ್ಕರ್ ಕಂಪನಿ ನಮಗೆ ಬಿಡ್ಬೇಡ, ನಮಗೆ ನೇರವಾಗಿ ಗುತ್ತಿಗೆ ಕೊಟ್ಬಿಡಿ, ನಾವು ಮಾಡ್ಕೊಳ್ತೀವಿ ಅನ್ನುವಂಥ ಮಾತನ್ನು ಹೇಳಿದರೂ ಕೂಡ ಅದನ್ನು ಆ ರೀತಿ ಮಾಡೋದಕ್ಕೆ ಬರೋದಿಲ್ಲ ಅನ್ನುವಂಥದ್ದು ಬಿ ಬಿ ಎಂ ಪಿ ಅಧಿಕಾರಿಗಳ ಮಾತು. ಅಂದರೆ ಕಾನೂನಿನಲ್ಲಿ ಇರುವಂಥ B B M P bylaw ಪ್ರಕಾರ ಇದನ್ನು ಟೆಂಡರ್ ಕರಿಬೇಕಾಗುತ್ತೆ. ಟೆಂಡರ್ನಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ, ಕಡಿಮೆ ಯಾರು ಕೋಟ್ ಮಾಡ್ತಾರೆ ಅವರಿಗೆ ನಾವು ಟೆಂಡರ್ ಕೊಡ್ತೀವಿ ಅನ್ನುವಂಥದ್ದು ಬಿ ಬಿ ಎಂ ಪಿ ಅಧಿಕಾರಿಗಳ ಮಾತು. ಈ ಈ ಬಾರಿಯೂ ಕೂಡ ಕಳೆದ ವರ್ಷದಂತೆ ಟೆಂಡರನ್ನು ಪಡೆದುಕೊಳ್ಳೋದಕ್ಕೆ ಯಾವುದೇ ಗುತ್ತಿಗೆದಾರರಾಗಲಿ ಗುತ್ತಿಗೆ ಕಂಪನಿಗಳಾಗಲಿ ಮುಂದೆ ಬರ್ತಾ ಇಲ್ಲ. ಹೀಗಾಗಿ ಈ ಬಾರಿಯೂ ಏನು ಮಕ್ಕಳಿಗೆ ಶೈಕ್ಷಣಿಕ ವರ್ಷದಲ್ಲಿ ಅವರಿಗೆ ಶೈಕ್ಷಣಿಕ ಪರಿಕರಗಳನ್ನು ನೀಡೋದ ಸಿಗುತ್ತಾ ಅನ್ನುವಂಥದ್ದೇ ಸಾರ್ವಜನಿಕರ ಮುಂದೆ ಇರುವಂಥ ಯಕ್ಷ ಪ್ರಶ್ನೆ. ಈ ಬಿ ಬಿ ಎಂ ಪಿ ಅಧಿಕಾರಿಗಳು ಕಳೆದ ಎರಡು ವರ್ಷ ಕೊಡೋದಕ್ಕಾಗಿಲ್ಲ, ಈ ಬಾರಿ ಆದರೂ ಕೊಡಲೇಬೇಕು ಅನ್ನುವಂಥದ್ದು ಸಾರ್ವಜನಿಕರ ಅಂದರೆ ಪೋಷಕರ ಒಂದು ಒತ್ತಾಯ. ಅಂದರೆ ಎಲ್ಲರೂ ಕೂಡ ಬಡ ಹಿನ್ನೆಲೆಯಿಂದ, ಆರ್ಥಿಕ ಹಿನ್ನೆಲೆಯಿಂದ ಬರ್ತಾ ಇರುವಂಥದ್ದು, ಅವ್ರಿಗೆಲ್ರಿಗೂ ಕೂಡ ಒಂದು ಬ್ಯಾಗ್ ಕೊಡುವಂಥದ್ದು ಅಥವಾ ಶೂ, ಶಾಕ್ಸ್ ಅಥವಾ ಯೂನಿಫಾರ್ಮ್, ಸ್ವೆಟರ್ಗಳನ್ನು ಕೊಡುವಂಥದ್ದು ಕೇವಲ ಅವರಿಗೆ ಅದರಿಂದ ಬೇರೆ ಅಂದರೆ ಅವ್ರು ಶಾಲೆಗೆ ಬರ್ತಾರೆ ಅನ್ನುವಂಥದ್ದಲ್ಲ, ಅಟ್ಲೀಸ್ಟ್ ಒಂದು ಬಡ ಕುಟುಂಬದಿಂದ ಬರ್ತಾ ಇರುವಂಥ ಒಂದು ವಿದ್ಯಾರ್ಥಿ ಒಂದು ಶಾಲೆ ಕಡೆಯ ಶಾಲೆ ಕಡೆಗೆ ಮುಖ ಮಾಡಿ ಆ ಕಾರಣಕ್ಕಾದರೂ ಬರುವಂತಾಗುತ್ತೆ, ಶಾಲೆ ಶಾಲೆಯ ಮೆಟ್ಟಿಲು ತುಳಿಯುವಂತಾಗುತ್ತೆ ಅನ್ನುವಂಥದ್ದು ಬಿ ಬಿ ಎಂ ಪಿ ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕು. ಆದಷ್ಟು ಬೇಗ ಇದನ್ನು ಟೆಂಡರ್ ಕರೀತಾರೋ ಅಥವಾ ಇನ್ನೇನಾದರೂ ಮಾಡ್ತಾರೋ, ಮಕ್ಕಳಿಗೆ ಶೈಕ್ಷಣಿಕ ವರ್ಷದ ಆರಂಭದಲ್ಲೇ ಅವರಿಗೆ ಸಿಗಬೇಕಾಗಿರುವಂಥ ಅದು ಸುಮ್ಮನೆ ಏನು ಉಚಿತವಾಗಿ ಬಿಟ್ಟಿ ಬಾಗಿಯಲ್ಲ, ಮಕ್ಕಳಿಗೆ ಏನು ಹಕ್ಕಿರೋ ಮಕ್ಕಳ ಹಕ್ಕದು, ಮಕ್ಕಳಿಗೆ ನ್ಯಾಯಯುತವಾಗಿ ಸಿಗಬೇಕಾಗಿರುವಂಥ ಪರಿಕರಗಳು ಅವೆಲ್ಲವನ್ನು ಕೂಡ ಬಿ ಬಿ ಎಂ ಪಿ ಅಧಿಕಾರಿಗಳು ಆದಷ್ಟು ಬೇಗ ಒದಗಿಸಿದ್ರೆ ಶಾಲೆಯ ಕಡೆ ಮಕ್ಕಳು ಹೆಚ್ಚು ಆಕರ್ಷಿತರಾಗ್ತಾರೆ. ಅತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಿ ಬಿ ಎಂ ಪಿ ಶಾಲೆಗಳಲ್ಲಿ ಮಕ್ಕಳು ಬಂದು ಏನು ಸೇರ್ಪಡೆ ಆಗ್ತಾರೆ. ಈಗಾಗಲೇ ಬಿ ಬಿ ಎಂ ಪಿಯ ಹಲವು ನರ್ಸರಿಗಳಲ್ಲಿ, ಪ್ರೈಮರಿ ಸ್ಕೂಲ್ಗಳಲ್ಲಿ, ಹೈಸ್ಕೂಲ್ಗಳಲ್ಲಿ ಮಕ್ಕಳೇ ಇಲ್ಲದೆ ಖಾಲಿ ಬೀಳ್ತದೆ. ಹತ್ತಿಪ್ಪತ್ತು ಮಕ್ಕಳಿಗೆ ಪಾಠ ಮಾಡುವಂಥ ಪರಿಸ್ಥಿತಿ ಇದೆ. ಇದು ಯಾಕೆ ಹಿಂಗಾಗ್ತಿದೆ ಅಂತಂದರೆ ಇವೆಲ್ಲವೂ ಬಿ ಬಿ ಎಂ ಪಿಯ ನಿರ್ವಹಣೆಯ ಸಮಸ್ಯೆಯಿಂದ ಹಿಂಗಾಗ್ತಿದೆ. ಬಿ ಬಿ ಎಂ ಪಿ ಸಮಯ ಸಮಯಕ್ಕೆ ತಕ್ಕಂತೆ ಏನು ಪ್ರೊವೈಡ್ ಮಾಡಬೇಕು ಅದನ್ನು ಮಕ್ಕಳಿಗೆ ಕೊಟ್ಟರೆ ಖಂಡಿತವಾಗಿಯೂ ಮಕ್ಕಳು ಪ್ರತಿದಿನ ಶಾಲೆಗೆ ಬರ್ತಾರೆ, ಹೆಚ್ಚಿನ ಅಟೆಂಡೆನ್ಸನ್ನು ತೆಗೆದುಕೊಳ್ತಾರೆ ಮತ್ತು ಹೆಚ್ಚಿನ ಅಡ್ಮಿಷನನ್ನು ಕೂಡ ಬಿ ಬಿ ಎಂ ಪಿ ವ್ಯಾಪ್ತಿಯ ಶಾಲೆಗಳಿಗೆ ಆಗುತ್ತೆ ಅನ್ನುವಂಥದ್ದು ಪೋಷಕರ ಮಾತು. ಕ್ಯಾಮರಾ ಪರ್ಸನ್ ಯೋಗೇಶ್ವರಿ ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ ಏಯ್ಟೀನ್, ಬೆಂಗಳೂರು.